ಏನಿದೆ ಅದು ಪ್ರಾಕೃತಿಕ ಗುಣ. ಆ ಪ್ರಾಕೃತಿಕ ಗುಣಗಳನ್ನು ಸುಚಿತ್ತ, ಸುಬುದ್ಧಿ, ನಿರಹಂಕಾರ, ಸುಮನ, ಸುಜ್ಞಾನವನ್ನು ಕಾಣಬೇಕಾಗುತ್ತೆ. ಯಾವಾಗ ಆ ಇಷ್ಟಲಿಂಗದಲ್ಲಿ ಆ ಪರವಸ್ತುವಿನ ಸ್ವರೂಪವಾಗಿರ್ತಕ್ಕಂಥ ನನ್ನೊಳಗಡೆ ಚೈ ಆ ಚೈತನ್ಯ ಏನಿತ್ತು ಆ ಚೈತನ್ಯ ಇಷ್ಟಲಿಂಗ ರೂಪ ಕೊಟ್ಟರು, ಏನಕ್ಕೆ ಕೊಟ್ಟರು? ಕನ್ನಡಿಯಾಗಿ ನಿನ್ನ ಮುಖವನ್ನು ನೀನು ನೋಡ್ಕೋ ಅಂತಕ್ಕಂಥದ್ದು. ನೋಡ್ತಾ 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 ಏನಾದರೂ ಅದು ಅಂತರಂಗ ಪ್ರವೇಶ ಆಗುತ್ತೆ. ಅಂತರಂಗ ಪ್ರವೇಶ ಆದಾಗ ನನ್ನೊಳಗಿರ್ತಕ್ಕಂಥ ಏನು ಆ ಗುಣಗಳೇನು ಅವಶೇಷ ಅವು ಲಿಂಗಕ್ಕೆ ಅರ್ಪಿಸಿ ಅರ್ಪಿಸಿ ಅವು ಸಹ ಪ್ರಸಾದೀಕರಣ ಆಗ್ತವೆ. ಅದೇ ಅಂಗಗುಣಗಳಿದ್ದು ಲಿಂಗ ಶಿವ ಪದವಿಯೋ ದೇವಶ್ರೀ ಗುರು ಬಸವ ಯೋಗಿನಾಥ ಸಿದ್ದರಾಮೇಶ್ವರ ಹೇಳ್ತಾರೆ. ಅಂಗಗುಣಗಳನ್ನು ಕಳೆದು ಲಿಂಗ ಪದವಿಯೋ ದೇವಶ್ರೀ ಗುರು ಬಸವ ಯೋಗಿನಾಥ ಅಂತ ಶಬ್ದ ಬಳಸ್ತಾರೆ ನೋಡಿ. ಹಂಗೆ ಅಂತರಂಗವಾದ ಕರ್ಣಗಳ ಕಿರಣಗಳಾಗಿ ಬೆಳಗುವ ಚಿದಂಶವೇ ಪ್ರಾಣಲಿಂಗವು. ಏನು ಅಂತರಂಗದ ಕರ್ಣ ಈ ದೇಹದ ಒಳಗಡೆ ಚೈತನ್ಯ ಇದೆಯಲ್ವಾ? ಚೈತನ್ಯ ಇಲ್ಲ ಅಂದ್ರೆ ಏನನ್ಸುತ್ತೆ? ಮಾತಾಡೋದಕ್ಕಾಗಲ್ಲ, ನಿರ್ಜೀವ ವಸ್ತು ಆಗುತ್ತೆ, ಶವ ಆಗುತ್ತೆ. ಆದರೆ ಇದು ಒಳಗಿರ್ತಕ್ಕಂಥ ಚಿದಂಶ ಏನಿದೆ ಆ ಚಿದಂಶವೇ ಪ್ರಾಣಲಿಂಗವು. ಆ ಒಳಗಿರ್ತಕ್ಕಂಥ ಚಿದಂಶ ಏನಾಗುತ್ತೆ? ಚಿದಂಶ ಆಗುತ್ತೆ ಅದು. ಪ್ರಾಣ ಅಂತಕ್ಕಂಥ ಪಿಂಡ ಸ್ಥಳದಲ್ಲಿ ಪಿಂಡ ಮಾಂಸ ಪಿಂಡ ಆಗ್ತಕ್ಕಂಥ ಮಂತ್ರಪಿಂಡದ ನೆಲೆಗೊಂಡು ಆ ಅಂತರಂಗವನ್ನು ಆವರಿಸಿದಾಗ ಅಲ್ಲಿರ್ತಕ್ಕಂಥ ಪ್ರಾಣವೇನಾಗ್ತದೆ? ಚಿದಂಶವೇ ಪ್ರಾಣಲಿಂಗವು. ಅದಕ್ಕೆ ಮೂಲ ಚೈತನ್ಯವೇ ಭಾವಲಿಂಗವು. ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ. ಮತ್ತು ಇಷ್ಟಲಿಂಗ ಸ್ಥೂಲ ದೇಹದಲ್ಲಿ ಆಯತ ಮಾಡ್ಕೊಂಡ್ವಿ, ಸ್ವಾಯತ್ತ ಪ್ರಾಣಲಿಂಗ ಆಯಿತು, ಸನ್ನಹಿತ ಭಾವಲಿಂಗ ಆಯಿತು. ಆಯತ, ಸ್ವಾಯತ್ತ, ಸನ್ನಹಿತ. ಇದನ್ನರಿತು ನೋಡುವ ನೋಟ ಪರಿಪೂರ್ಣವಾಗಿ ಹೇಳ್ತಾರೆ. ಇದು ಬಹಳ ಸ್ಪಷ್ಟ. ನಾ ಇದನ್ನರಿತು, ಇದು ಈ ನಮಗೆ ಅರಿವಾಗಬೇಕಿದು. ಏನಕ್ಕಾಗಿ ಗುರು ಇಷ್ಟಲಿಂಗವನ್ನು ಕೊಟ್ಟರು? ನಾನು ಲಿಂಗಾಯತ, ಲಿಂಗಾಯತ ಜಾತಿಯಲ್ಲಿ ಹುಟ್ಟಿದ್ದೀನಿ ಅನ್ನೋದಕ್ಕಾಗಿ ಲಿಂಗವನ್ನು ಕೊಟ್ಟರು. ಅವರು ಮಾತ್ರ ಸೀಮಿತನ? ಯಾರಿಗೆ ಮಾತ್ರ ಸೀಮಿತ ಅಂತ? ಇಡೀ ವಿಶ್ವಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧಾಂತ ಇದು. ಇಡೀ ವಿಶ್ವಕ್ಕೆ ಬೇಕಾಗಿರ್ತಕ್ಕಂಥ ಸಾಹಿತ್ಯದ ನೆಲೆ, ಇಡೀ ವಿಶ್ವಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನ, ಇದನ್ನು ಹರಿಸಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಇದನ್ನು ಅರಿತು ನೋಡುವ ನೋಟ ಪರಿಪೂರ್ಣವಾಗಿ ಅಂತ ಹೇಳ್ತಾರೆ. ನಾವು ಲಿಂಗವನ್ನು ನೋಡಿ ನೋಡಿ ನಿಜ ಸುಖದಲ್ಲಿ ಓಲಾಡಿ ಆಡಿ ಪರಿಣಾಮಿಸುತ್ತಾ ಸುಖವ ಅನುಭವಿಸುತ್ತದೆ ಚನ್ನಬಸವಣ್ಣ ಒಂದು ಹೇಳ್ತಾರೆ. ಲಿಂಗವ ನೋಡಿ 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 ನಾವು ನಿರೀಕ್ಷೆ ನಿರೀಕ್ಷೆ ಮಾಡಿ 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 ತಾನೇ ಅರ್ಧಾಗುವಿಕೆ ಇದಿರಿಟ್ಟು ತೋರುವುದಿಲ್ಲವಾಗಿ ಅಖಂಡ ಪರಿಪೂರ್ಣವಪ್ಪ ತಾನು ತಾನಾದಲ್ಲದೆ ಅಂತ ಮುಂದಕ್ಕೆ ಹೋಗಿ ನೋಡಿ. ತಾನು ತಾನಾದಲ್ಲದೆ, ತಾನು ತಾನಾದಲ್ಲದೆ ನಾನೇ ಲಿಂಗವಾಗಬೇಕಾಗುತ್ತೆ ಅಂತಾರೆ. ಇಲ್ಲಿ ಲಿಂಗ ಅಂಗದ ಮೇಲೆ ಕೊಟ್ಟರು, ಪ್ರಾಣಲಿಂಗ ಆಯಿತು, ಮತ್ತೆ ಭಾವದ ನೆಲೆಗೊಂಡು ಲಿಂಗಕ್ಕೂ ನನಗೂ ಭೇದ ಇಲ್ಲ ಅಂತಕ್ಕಂಥ ಭಾವ ಲಿಂಗವಾಗಿ ಸೇರಿಸ್ತಕ್ಕಂಥ ಅದೇ ಜಂಗಮ. ಈ ಗುರುಲಿಂಗ ಜಂಗಮದ ಸ್ವರೂಪವನ್ನು ತೋರಿಸ್ಕೊಟ್ರೆ ಯಾರು ಅಂತಂದ್ರೆ ಬಸವಣ್ಣವ್ರು ಮಾತ್ರನೇ. ಹನ್ನೊಂದನೇ ಶತಮಾನದಲ್ಲಿ ಅಷ್ಟಾವರಣಗಳಲ್ಲಿ ಬರ್ತಕ್ಕಂಥ ಮೂರು ತತ್ವಗಳು ಬಹಳ ವಿಶಿಷ್ಟವಾದ ತತ್ವಗಳು. ಎಲ್ಲ ತತ್ವಗಳು ಪರಸ್ವರೂಪ ಪರವಸ್ತುವಿನ ಸ್ವರೂಪನೇ. ಆದರೂ ಗುರುವಾಗಿ ಲಿಂಗವಾಗಿ ಮತ್ತು ಜಂಗಮವಾಗಿ ಚಲಿಸ್ತಕ್ಕಂಥ ಮಾರ್ಗವನ್ನು ಕಲ್ಪಿಸಿಕೊಟ್ಟಿದ್ದು ಯಾರು? ಒಂದೇ ವಸ್ತು ಅನಂತ ಲೀಲೆ ಆಡಿದಾಗ.
ಅದನ್ನು ಬಸವಣ್ಣವರು ನಮಗೆ ಕಲಿಸಿಕೊಟ್ಟದ್ದು. ಆ ಅಖಂಡ ಪರಿಪೂರ್ಣ ಒಪ್ಪ ನಿಜವು ತಾನೇ ಕೂಡಲ ಸಂಗಮ ದೇವ ಅಂತ. ಅಂತ ಅಖಂಡ ಪರಿಪೂರ್ಣ ವಸ್ತು ಏನಾಗ್ತೀವಿ, ನಾವೇ ಆಗ್ತೀವಿ ಅನ್ನತಕ್ಕಂಥದ್ದು ಭಾವ. ಆ ಇಷ್ಟಲಿಂಗಕ್ಕೆ ಈ ರೀತಿಯಾದ ನಾವು ನಡೆಯನ್ನು ಕಲಿಸಲಿಲ್ಲ ಅಂತಂದರೆ, ಅದು ಚಲಿಸೋಕ್ಕೆ ಶುರು ಮಾಡಲಿಲ್ಲ ಅಂದರೆ ಅದು ಏನಾಗ್ತದೆ, ಬರೀ ಸ್ಥೂಲವಾಗಿರ್ತಕ್ಕಂಥ ಸ್ಥಾವರ ಆಗುತ್ತೆ. ಸ್ಥಾವರಕ್ಕೂ ಹೊರಗಡೆ ನಾವು ಸುತ್ತಾಡ್ತೀವಲ್ಲ ಸ್ಥಾವರಕ್ಕೂ ಇದಕ್ಕೂ ವ್ಯತ್ಯಾಸನೇ ಇಲ್ಲ. ಇದು ಜ್ಞಾನಾತ್ಮಕವಾಗಿ ಚಲಿಸಿದಾಗ ಮಾತ್ರನೇ ಸಾಧ್ಯ ಅನ್ನತಕ್ಕಂಥ ಭಾವವನ್ನು ಇಲ್ಲಿ ಗುರುದೇವರು ಹೇಳ್ತಾರೆ. ಹಾಗಾದರೆ ಮುಂದೆ ಹೋಗಿ ಹೇಳ್ತಾರೆ, ಹೇಗೆ ಅದು ನನ್ನೊಳಗೆ ಕಂಡುಕೊಳ್ಳೋದು, ಹೇಗಿದೆ ಅಂತಕ್ಕಂಥದ್ದನ್ನು ಭಾಳ ಶರಣರು ಯಾವುದನ್ನು ಸುಮ್ಮನೆ ಪ್ರಶ್ನೆಯಾಗಿ ದ್ವಂದ್ವ ಕ್ರಿಯೇಟ್ ಮಾಡಿ ದ್ವಂದ್ವವನ್ನು ಬಿಟ್ಟು ನಮಗೆ ಎಲ್ಲೋ ಒಂಥರ ರೀತಿಯಾದ ಯಾವುದೋ ಪರಿಪೂರ್ಣ ನೆಲೆ ತೊಗೊಂಡೋಗದೆ ಅರ್ಧ ಬರ್ಧ ಕೈ ಬಿಟ್ಬಿಟ್ಟು ಅಂತಕ್ಕಂಥದ್ದಲ್ಲ, ಅದನ್ನು ಪರಿಪೂರ್ಣವಾಗಿ ಪರಿಚಯ ಮಾಡಿಕೊಡ್ತಾರೆ. ಹೇಗೆ ಅದು ನಮ್ಮೊಳಗೆ ಅಡಕಾಗಿದೆ. ಕಿರಿದಾದ ಬೀಜದಲ್ಲಿ ಹಿರಿಯ ತರುವಡಗಿದ ಪರಿಯಂತೆ, ಕರಗತವಾದ ಕನ್ನಡಿಯಲ್ಲಿ ಕರಿಗಿರಿಗಳು ತೋರುವ ಪರಿಯಂತೆ, ಜಗದ್ವ್ಯಾಪಕವಾದ ಪರವಸ್ತುವು ಖಂಡಿತಾಕಾರವಾದ ಶರೀರದಲ್ಲಿ ಅತಿ ಸೂಕ್ಷ್ಮ ಪ್ರಮಾಣದಲ್ಲಿ ಪತ್ತೆ, ಪರತರ ಶಿವಲಿಂಗವು ಸದ್ಭಕ್ತರನ್ನು ಉದ್ಧರಿಪ ಸದಿಚ್ಛೆಯಿಂದ ಲಿಂಗಾಕಾರವಾಗಿ ನೆಲೆಗೊಂಡಿರುವುದು. ಅನೋರಣೀಯಾನ್ ಮಹತೋ ಮಹಿಯಾನ್ ಎಂದುದಾಗಿ ಪರಬ್ರಹ್ಮ ರೂಪವಾದ ಲಿಂಗವು ಮಹದ್ರೂಪದಿಂದ ಅಖಂಡವಾಗಿಯೂ ಅಣುರೂಪದಿಂದ ಖಂಡಿತವಾಗಿಯೂ ತೋರುವುದು. ಕೂಡಲ ಚನ್ನ ಸಂಗಮ ದೇವ, ಇದು ನಿಮ್ಮ ದಿವ್ಯ ಲೀಲೆಯ ಅಂತ ಶಬ್ದಗಳು ಬಳಸ್ತಾರೆ. ದಿವ್ಯ ಲೀಲೆ ಅಂತ, ದಿವ್ಯ ಅಂತಕ್ಕಂಥದ್ದು ಬೆಳಕಾಗಿರ್ತಕ್ಕಂಥದ್ದು, ಉದ್ಭವಿಸ್ತಕ್ಕಂಥದ್ದು, ಸೃಷ್ಟಿಯಾಗಿರ್ತಕ್ಕಂಥ ಲೀಲೆ, ಅವನ ಲಿಂಗ ಲೀಲೆ ಅಂತ ಹೇಳ್ತಾರೆ. ಚಿಕ್ಕದೊಂದು ಬೀಜ, ಕಿರಿದಾದ ಬೀಜದಲ್ಲಿ ಹಿರಿದಾದ ತರು ಒಡಗಿದ ಪರಿ ಅಂತ ಹೇಳ್ತಾರೆ. ಈಗ ಒಂದು ದೊಡ್ಡ ಮರ, ಆಲದ ಮರ ಆಗಿರ್ಬೋದು, ಅರಳಿ ಮರ ಆಗಿರ್ಬೋದು, ಬೀಜ ಎಷ್ಟಿರುತ್ತೆ, ಇಷ್ಟು ಕಣ್ಣಿಗೆ ಕಾಣೋದಿಲ್ಲ. ಒಂದು ಸಂದರ್ಭದಲ್ಲಿ ಕಣ್ಣಿಗೆ ಕಾಣೋ ಗೋಚರ ಇಷ್ಟೇ ಸಣ್ಣ ಬೀಜ ಇರ್ತದೆ. ಅದರೊಳಗೆ ಹಿರಿದಾದ ಮರ ಇದೆಯಲ್ವ, ಗೋಚರ ಇದೆಯಾ? ಅದು ಗೋಚರ ಆಗಲ್ಲ ನಮಗೆ. ಆ ಬೀಜ ಹಿಡ್ಕೊಂಡ್ರೆ ಮುಂದೆ ಫಲ ಆಗುತ್ತೆ ಮರದ ನಮ್ಗೆ ಗೊತ್ತಾಗಲ್ಲ. ಆ ಗೌಪ್ಯವಾಗಿ ನನ್ನೊಳಗಿದೆ ಅಂತ. ಅದು ಹೇಗೆ ಸಾಧ್ಯ? ಬೀಜದೊಳಗೆ ಆ ಹೆಮ್ಮರ ಹೇಗಿದೆಯೋ ಹಾಗೆ ಈ ಇರ್ತಕ್ಕಂಥ ಈ ಸ್ಥೂಲಾತ್ಮಕ ಶರೀರದಲ್ಲಿ ಸಹ ಪರಮಾತ್ಮ ಇದ್ದಾನೆ, ಆ ದೇವನ ನೆಲೆಗೊಂಡಿದ್ದಾನೆ ಅಂತಕ್ಕಂಥ ಭಾವನ ಉದಾಹರಿಸ್ತಾರೆ ನೋಡಿ. ಯಾವುದು ಉದಾಹರಣೆ ಕೊಡದೇನೆ ಯಾವುದು ಇದು ಮಾಡೋದಿಲ್ಲ. ಆ ಮರ ನೋಡಿ ಎಷ್ಟು ಅಂದರೆ ಅದಕ್ಕೆ ಆಶ್ರಯ ಸಿಕ್ತು ಅಂತಂದರೆ, ಭೂಮಿಯ ಆಶ್ರಯ ಸಿಕ್ತು ಅಂತಂದರೆ, ವಾತಾವರಣ ಸಿಕ್ತು ಅಂದರೆ ತನ್ನಷ್ಟು ತಾನೇ ವಿಕಾಸ ಆಗ್ತಾ ಬರ್ತದೆ. ಅದು ಯಾರೂ ಮಾಡಿಲ್ಲ, ತನ್ನಷ್ಟು ತಾನೇ ಆಗ್ತಕ್ಕಂಥದ್ದು. ಅದು ಸೃಷ್ಟಿಯ ನಿಯಮ. ಅವನು ದೇವರು ಕರುಣಿಸ್ತಕ್ಕಂಥದ್ದು ಅದಕ್ಕೆ ಶಕ್ತಿ ಅದರೊಳಗಡೆ. ಆ ಶಕ್ತಿ ನಮಗೆ ಬೀಜ ನೋಡ್ರೆ ಗೊತ್ತೇ ಆಗೋದಿಲ್ಲ, ಸಾಮಾನ್ಯ ಅರಿವೇ ಬರೋದಿಲ್ಲ. ಹಾಗೆ ನಮ್ಮೊಳಗಿರ್ತಕ್ಕಂಥ ಪಿಂಡದೊಳಗೆ ಆ ಪರವಸ್ತು ಸೇರಿಕೊಂಡಿದ್ದಾನೆ ಅಂತ ಹೇಳ್ತಾರೆ.
ಕರಗತವಾದ ಕನ್ನಡಿಯಲ್ಲಿ ಕರಿ ಗಿರಿಗಳು ತೋರುವ ಪರಿ ಅಂತ ಹೇಳ್ತಾರೆ. ಕೈಯಲ್ಲಿ ಒಂದು ಚಿಕ್ಕದೊಂದು ಕರಗತ ಅಂದರೆ ಕೈಯಲ್ಲಿ ಹಿಡಿದುಕೊಂಡ ಒಂದು ಕನ್ನಡಿ, ಚಿಕ್ಕದೊಂದು ಕನ್ನಡಿಗೆ ತರು ಗಿರಿಗಳು ತೋರುವ ಕರಿಗಿರಿಗಳು ಆನೆಯನ್ನು ಕಾಣುತ್ತೆ. ಚಿಕ್ಕದೊಂದು ಕನ್ನಡಿಯಲ್ಲಿ ಅಷ್ಟು ದೃಢಾಕಾರದ ಆನೆ, ದೊಡ್ಡ ಬೆಟ್ಟಗಳನ್ನು ಸಹ ನಾವು ನೋಡ್ಬೋದು. ಎಷ್ಟು ಎಂಥ ದೃಷ್ಟಾಂತ ಕೊಡ್ತಾರೆ ನೋಡಿ ದೇವರ ಸ್ವರೂಪವನ್ನು. ನಾವು ಅದಕ್ಕೆ ಇಷ್ಟಲಿಂಗಕ್ಕೆ ಎಷ್ಟು ಮಹತ್ವ ಇದೆ ಅನ್ನೋದು ನಾವು ಅರ್ಥಕೊಬೇಕಾಗುತ್ತೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಇಷ್ಟಲಿಂಗವನ್ನು ಕಡೆಗಣಿಸೋಂಗಿಲ್ಲ. ಸದಾಕಾಲ ಚಲಿಸ್ಬೇಕು, ನಮ್ಮ ಜೊತೆ ಚಲಿಸಿದಾಗ ಮಾತ್ರನೇ ಅದಕ್ಕೆ ಶಕ್ತಿ ಉಳ್ಕೊಳ್ಳುತ್ತೆ, ಇಲ್ಲ ಅದರ ಶಕ್ತಿ ಇರೋದೇ ಇಲ್ಲ. ಅಂಗದ ಮೇಲೆ ಲಿಂಗ ಇಲ್ಲ ಅಂದರೆ ಮನೇಲಿ ಇಟ್ಟು ಬಂದರೆ ಎಲ್ಲೋ ಇಟ್ಟು ಓಡಾಡುತ್ತಂದರೆ ಅದಕ್ಕೆ ಶಕ್ತಿ ಇರೋದೇ ಇಲ್ಲ. ನಾವು ನೀವು ಸಾವಿರ ಯಾವ ರೀತಿಯಾದ ಪೂಜೆ ಮಾಡಿ ಆ ಅಂಗದ ಮೇಲೆ ಸದಾ ಇದ್ದಾಗ ಮಾತ್ರನೇ ಅದಕ್ಕೆ ಶಕ್ತಿ ಉಳ್ಕೊಳ್ಳೋದು, ಇಲ್ಲಾಂದರೆ ಅದು ಕಳೆ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಕರಗತವಾದ ಕನ್ನಡಿಯಲ್ಲಿ ಕರಿಗಿರಿಗಳು ಬೃಹದಾಕಾರದ ಬೆಟ್ಟವನ್ನು ಸಹ ನಾವು ನೋಡ್ಬೋದು ಕನ್ನಡಿಯಲ್ಲಿ. ಹಾಗೆ ನನ್ನೊಳಗಿದೆ ಅಂತಕ್ಕಂಥ ಭಾವ. ಅದು ಹೇಗೆ ಮಾಡುತ್ತೆ ಮುಂದೆ, ಜಗದ್ವ್ಯಾಪಕವಾದ ಪರವಸ್ತುವು ಖಂಡಿತಾಕಾರವಾದ ಶರೀರದಲ್ಲಿ ಅತಿ ಸೂಕ್ಷ್ಮ ಪ್ರಮಾಣದಲ್ಲಿಪ್ಪಂತೆ. ನೋಡಿ ಮುಂದೆ ಹೋಗೋಣ. ಜಗದ್ವ್ಯಾಪಕವಾದ ಪರವಸ್ತು, ಈ ವಿಶ್ವಕ್ಕೆ ಒಡೆಯ ಸೃಷ್ಟಿಗೆ ಕಾರಣಕರ್ತಕ್ಕಂಥ ಪರವಸ್ತು ಏನಾದರೂ ಇಡೀ ವಿಶ್ವದಲ್ಲಿ ಹರಡಿದೆ. ಆ ಹರಡಿರ್ತಕ್ಕಂಥ ವಿಶ್ವದಲ್ಲಿರ್ತಕ್ಕಂಥ ಖಂಡಿತಾಕಾರದ ಶರೀರದಲ್ಲಿ, ಈ ಖಂಡಿತ ಅಂದರೆ ಕಾಣತಕ್ಕಂಥದ್ದು, ಸ್ಥೂಲವಾಗಿರ್ತಕ್ಕಂಥ ದೇಹ, ಈ ದೇಹದಲ್ಲಿ ಏನು ಮಾಡ್ತಾ ಇದೆ, ಅತಿ ಸೂಕ್ಷ್ಮ ಪ್ರಮಾಣದಲ್ಲಿರುವಂತೆ, ಅತಿ ಸೂಕ್ಷ್ಮ ಪ್ರಮಾಣದಲ್ಲಿದೆ ಅಂತಾರೆ. ಆ ಪರತರ ಶಿವಲಿಂಗವು ಸದ್ಭಕ್ತರಂತರಿಪ ಸದಿಚ್ಛೆಯಿಂದ ಲಿಂಗಾಕಾರವಾಗಿ ನೆಲೆಗೊಂಡಿರುವುದು. ನೋಡಿ ಎಷ್ಟು ಸ್ವರೂಪ. ಸದ್ಭಕ್ತನ ಉದ್ಧರಿಪ ಹೆಂಗಾಗಿ ಕೊಟ್ಟಿದ್ದಾರೆ? ಸದ್ಭಕ್ತರನ್ನು ಉದ್ಧರಿಪ ಉದ್ಧರಿಸುವುದಕ್ಕಾಗಿಯೇ ಇಷ್ಟಲಿಂಗ ಇಷ್ಟಾರ್ಥವನ್ನು ಕೊಡ್ತಕ್ಕಂಥದ್ದು. ಮುಂದಕ್ಕೆ ಒಂದ್ ಕಡೆ ಸಿದ್ದರಾಮಯ್ಯ ಹೇಳ್ತಾರೆ, ಅಷ್ಟೈಶ್ವರ್ಯವನ್ನ ಕೊಡುತ್ತೆ ಇಷ್ಟಲಿಂಗ ಅಂತ ಹೇಳ್ತಾರೆ. ಆ ವಚನ ಇದೆ, ಮುಂದೆ ತಗೊಂತೀನಿ ಅದೊಂದು ಎರಡು ನಿಮಿಷ ಸಮಯ. ಸಿದ್ದರಾಮೇಶ್ವರ ಕಡೆ ಇಷ್ಟಲಿಂಗವೇ ನಮ್ಮ ಇಷ್ಟ ಇಷ್ಟಾರ್ಥವನ್ನು ಸಿದ್ಧಿ ಮಾಡುತ್ತೆ ಅಂತ ಹೇಳ್ತಾರೆ. ಹಂಗೆ ಆ ಪರತರ ಶಿವಲಿಂಗವೇನು ಮಾಡ್ತದೆ, ಲಿಂಗಾಕಾರವಾಗಿ ನೆಲೆಗೊಂಡಿರ್ಬೋದು. ಅಣೋರಣೀಯನ್ ಮಹತ್ವಮಹಿಯನೆಂಬುದಾಗಿ ಪರಬ್ರಹ್ಮ ರೂಪವಾದ ಲಿಂಗವು ಮಹದ್ರೂಪದಿಂದ ಅಖಂಡವಾಗಿಯೂ ಅಣುರೂಪದಿಂದ ಖಂಡಿತವಾಗಿಯೂ ತೋರುವುದು. ಆ ಪರವಸ್ತು ನೋಡಿ, ಈಗ ಚಿಕ್ಕದೊಂದು ಬೀಜದಲ್ಲಿ ಆ ವಿರಾಟ ಸ್ವರೂಪವಾಗಿರ್ತಕ್ಕಂಥ ಮರ ಇದೆ ಅಂತಂದಾಗ ಅದು ಅಖಂಡ, ಖಂಡವಾಗಿ ಚಿಕ್ಕದೊಂದು ಬೀಜ ಕಾಣ್ತಾ ಇದೆ, ಅಖಂಡವಾಗಿರ್ತಕ್ಕಂಥ ಅದರೊಳಗಡೆ ಇದೆ. ಹಾಗೆ ಈ ಶರೀರ ಖಂಡವಾಗಿರ್ತಕ್ಕಂಥ ಈ ಶರೀರದಲ್ಲಿ ಅಖಂಡವಾಗಿರ್ತಕ್ಕಂಥ ಪರವಸ್ತು ಇದೆ ಅಂತಕ್ಕಂಥ ಭಾವ ಹೇಳ್ತಾರೆ. ಇದು ಕೂಡಲ ಚನ್ನ ಸಂಗಮ ದೇವ, ಇದು ನಿಮ್ಮ ದಿವ್ಯ ಲೀಲೆಯ ಅಂತಕ್ಕಂಥದ್ದು. ಹೀಗೆ ಆ ಪರವಸ್ತುವಿನ ಲೀಲೆಯಾಗಿ ಹೇಗೆ ಚಲಿಸ್ತಾ ಇದೆ ಅನ್ನೋದಕ್ಕೆ ಬಹಳ ಸ್ಪಷ್ಟತೆಯನ್ನು ನಮಗೆ ಗುರುದೇವರು ಕಾಣಿಸ್ತಾರೆ. ಇಲ್ಲಿ ಮತ್ತೆ ಶಿವಯೋಗ ಅಂತಕ್ಕಂಥದ್ದು ಬರ್ತಾ ಇದೆ. ನಮ್ಮಲ್ಲಿ ಶಿವಯೋಗ ಅಂತಂದ್ರೆ ಏನು ಅನ್ನತಕ್ಕಂಥದ್ದು ಬಹಳ ಆಳವಾದ ಚಿಂತನೆಗೆ ಬೇಕಾಗಿರ್ತಕ್ಕಂಥ ವಿಚಾರ ಒಂದು ಎರಡು ನಿಮಿಷದಲ್ಲಿ ಹೇಳಿದ್ರೆ ಮೇಲ್ಮೇಲೆ ಕೇಳಿಸ್ದಂಗೆ ಆಗುತ್ತೆ. ಅದಕ್ಕಾಗಿ ನನಗೂ ಒಂದು ಸ್ವಲ್ಪ ಒಂದ್ಸರಿ ಒಂದು ನಿಲ್ಲಿಸ್ಕೊಂಡು ಸಾಕ್ತಾ ಇದೆ. ಯಾಕಂದರೆ ಎರಡು ಮಾತು ಸುಮ್ಮನೆ ಸಂಕ್ಷಿಪ್ತವಾಗಿ ಎರಡು ನಿಮ್ಮ ಎರಡು ಶಬ್ದಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅದೆಲ್ಲ ಪರಿಚಯ ಮಾಡ್ಕೊಳ್ಳೋದು ಸಾಧ್ಯ ಇಲ್ಲ. ಏನೋ ಆಹಾ ಓ ಏನೋ ಪರವಾಗಿಲ್ಲ ಏನೋ ಹೇಳಿದ್ರು ಅನ್ನೋ ಭಾವ ಒಳಗಡೆ ಬರುತ್ತೆ ಅಷ್ಟೇ ಬಿಟ್ಟರೆ ಅದು ಒಳಗಡೆ ಹೋಗ್ಬೇಕು ಅಂತಂದಾಗ ಸ್ವಲ್ಪ ಆಗಬೇಕು, ಕ್ರಿಯೆ ನಡೀಬೇಕಾಗುತ್ತೆ. ಹೀಗೆ ಹೇಳ್ತಾರೆ ಪರವಸ್ತು ಪರಶಿವನ ಒಂದ್ ಕಡೆ ಹೇಳ್ತಾರೆ ನಮ್ಮ ಸಂಗಮೇಶ್ವರ ಅಪ್ಪಣ್ಣ ಹೇಳ್ತಾರೆ.